ಚಂದನಪುರದಲ್ಲಿ ಸುವೀರನೆಂಬ ಯುವಕನಿದ್ದ. ಒಂದು ಸಲ ಆತ ಬಹಳ ಕಷ್ಟಪಟ್ಟು 7 ಚಿನ್ನದ ನಾಣ್ಯಗಳ ಸಂಪಾದಿಸಿದ. ಅದರಿಂದ ಆತ ರಾಜಧಾನಿಗೆ ಹೋಗಿ ಏನಾದರೂ ವ್ಯಾಪಾರ ಮಾಡಬೇಕು ಎಂದುಕೊಂಡ. ಹಾಗೆ ಸಾಗುವಾಗ ಕಾಡಿನ ಮಾರ್ಗದಲ್ಲಿ ಓರ್ವ ಋಷಿಗಳ ಕಂಡು ನಮಸ್ಕರಿಸಿ, ಸ್ವಾಮಿ, ನಾನು ನಗರಕ್ಕೆ ವ್ಯಾಪಾರ ಮಾಡಲು ಹೋಗುತ್ತಿದ್ದೇನೆ. ನನಗೆ ಏನಾದರೂ ಉಪದೇಶ ಮಾಡಿ ಎಂದು ಕೇಳಿಕೊಂಡ. ಋಷಿಗಳು ಅದಕ್ಕೆ ಮಗು, ಅವಶ್ಯವಾಗಿ ನಿನಗೆ ಹಿತವಚನ ಹೇಳುತ್ತೇನೆ. ಅದಕ್ಕೆ ಬದಲಾಗಿ ಗುರುದಕ್ಷಿಣೆಯನ್ನು ತೆಗೆದುಕೊಳ್ಳುತ್ತೇನೆ ಎಂದರು. ಸುವೀರ ಅದಕ್ಕೆ ಒಪ್ಪಿಕೊಂಡು ತಲೆಯಾಡಿಸಿದ. ಮಗು ಹಾಗಾದರೆ ಕೇಳು ಮೊದಲನೆಯದಾಗಿ ಯಾವಾಗ ನಮ್ಮ ಎದುರಿನ ವ್ಯಕ್ತಿ ನಮಗಿಂತ ಬಲಿಷ್ಠನಾಗಿರುತ್ತಾನೆ ಆಗ ಅವನಿಗೆ ತಲೆ ತಗ್ಗಿಸಿಬಿಡಬೇಕು. ಎರಡನೆಯದಾಗಿ ಯಾವುದಾದರೂ ವಸ್ತುವನ್ನು ಹೊರತೆಗೆಯಲು ಆಗದಿದ್ದರೆ ಅದರಲ್ಲಿ ಏನಾದರೂ ಹಾಕಬೇಕು. 3 ಯಾವುದೇ ಹೊಸ ಸ್ಥಳದಲ್ಲಿ ಮಲಗಬೇಕಾದರೆ ಹಾಸಿಗೆಯ ಕೆಳಗೆ ಮಲಗು. 4 ಯಾವುದೇ ಗೊತ್ತಿಲ್ಲದ ವ್ಯಕ್ತಿಯ ಬಹುಮಾನದ ವಸ್ತುವನ್ನು ಸೂರ್ಯಾಸ್ತವಾಗುವ ತನಕ ಇಟ್ಟುಕೊಳ್ಳಬಾರದು. ಅದನ್ನು ಮುಂದೆ ಸಾಗಿಸಿ ಬಿಡಬೇಕು. 5 ಸಾಯಂಕಾಲ ಅರ್ಧ ಗಂಟೆಯವರೆಗೆ ಮನೆಯಿಂದ ಹೊರ ಹೋಗಬೇಡ. 6 ಯಾವುದೇ ವಿಷಯದ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲದಲ್ಲಿ ಬಾಯಿ ಬಿಡಬೇಡ, ಸುಮ್ಮನಿರುವುದನ್ನು ಕಲಿ. 7 ಸರಿಯಾದ ಸಮಯ ನೋಡಿ ಮಾತನಾಡು. 8 ಯಾರಾದರೂ ಒಂದು ಸ್ಥಳದಲ್ಲಿ ಒತ್ತಾಯದಿಂದ ನಿಲ್ಲಲು ಹೇಳಿದರೆ ಆ ಸ್ಥಳದ ಮೇಲೆ ಏನನ್ನಾದರೂ ಚೆಲ್ಲು, ಆ ನಂತರ ಹೋಗಿ ನಿಲ್ಲು. 9 ನಫಾಸ ಎಂಬ ಗಿಡ ಮೂಲಿಕೆ ಎಂತಹದೇ ವಿಷವನ್ನು ಪರಿಹರಿಸಬಲ್ಲದು. ಸುವೀರ ಅವರಿಗೆ ಧನ್ಯವಾದ ಅರ್ಪಿಸುತ್ತ, ಋಷಿವರ್ಯ, ನೀವು ನನಗೆ ಇಷ್ಟು ಅಮೂಲ್ಯವಾದ ಜ್ಞಾನ ಕೊಟ್ಟಿದ್ದೀರಿ. ಇವನ್ನು ನಾನೆಂದು ಜೀವನದಲ್ಲಿ ಮರೆಯುವುದಿಲ್ಲವೆಂದ. ಗುರುಗಳು, ಈಗ ನನಗೆ ಗುರುದಕ್ಷಿಣೆಯಾಗಿ ಆ 7 ಚಿನ್ನದ ನಾಣ್ಯಗಳನ್ನು ಕೊಡು ಎಂದರು. ಈ ಮಾತು ಕೇಳಿ ಸುವೀರನ ಮುಖ ಸಣ್ಣಗಾಯಿತು, ನಿರಾಶನಾದ. ಇದೇನು ಈ ಮಾತುಗಳಿಗೆ 7 ಚಿನ್ನದ ನಾಣ್ಯಗಳೇ? ಅದು 5-6 ವರ್ಷಗಳ ಕಾಲ ದುಡಿದು ಸಂಪಾದಿಸಿದ್ದು. ಕೆಲವು ಕ್ಷಣಗಳ ನಂತರ ತಲೆ ತಗ್ಗಿಸಿ ಕೊನೆಗೆ ಎಲ್ಲ ನಾಣ್ಯಗಳನ್ನು ಋಷಿಗಳೆದುರು ಇಟ್ಟು ಹೊರಟ. ಹೋಗುತ್ತಾ ಹೋಗುತ್ತಾ, ಭಗವಂತ, ನಾನು ಇದೇನು ಮಾಡಿದೆ? ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ದುಡಿದು ಉಳಿಸಿದ ಎಲ್ಲವನ್ನೂ ಕ್ಷಣದಲ್ಲಿ ಕಳೆದುಕೊಂಡೆನಲ್ಲ, ಮರಳಿ ಊರಿಗೆ ಹೋಗಲಾರೆ. ಹೋದರೆ ಎಲ್ಲ ಪರಿಹಾಸ್ಯ ಮಾಡುವರು. ಆದದ್ದಾಗಲಿ ನಡೆದು ಹತ್ತಿರದ ರಾಜ್ಯಕ್ಕೆ ಹೋಗುವೆನು. ಅಲ್ಲಿ ನನ್ನ ಪರಿಚಯದವರಾರೂ ಇಲ್ಲ, ಯಾರೂ ಗುರುತಿಸಲಾರರು ಎಂದು ಹೊರಟ. ಪಕ್ಕದ ರಾಜ್ಯದ ಅರಸ ಸೋಮದತ್ತ ನಿರಾಶನಾಗಿ ಕುಳಿತಿದ್ದ. ಆತ ಮಂತ್ರಿಗೆ, ಮಂತ್ರಿಗಳೇ, ಒಂದು ತಿಂಗಳಾಯಿತು, ಆದರೆ ಯಾರೂ ನಮ್ಮ ಪಣ ಗೆಲ್ಲಲಾಗಲಿಲ್ಲ. ಏನು, ನಮ್ಮ ರಾಜ್ಯದಲ್ಲಿ ಇದನ್ನು ಗೆಲ್ಲುವ ಜಾಣರಾರೂ ಇಲ್ಲವೇ? ನಮ್ಮ ರಾಜ್ಯ ಅಜ್ಞಾನಿಗಳಿಂದ ತುಂಬಿದೆ? ಅದಕ್ಕೆ ಮಂತ್ರಿ, ಮಹಾರಾಜ, ಇಡೀ ರಾಜ್ಯದಲ್ಲಿ ಈ ವಿಷಯವಾಗಿ ಡಂಗುರ ಸಾರಲಾಗಿದೆ. ಅನೇಕ ದೊಡ್ಡ ದೊಡ್ಡ ಪಂಡಿತರೆಲ್ಲ ಬಂದು ಹೋದರಾದರೂ ಒಬ್ಬರಿಗೂ ಇದಕ್ಕೆ ಉತ್ತರ ದೊರಕಲಿಲ್ಲ. ಅದಕ್ಕೆ ಮಹಾರಾಜ, ಮಂತ್ರಿಗಳೇ, ನಮ್ಮ ಪಣವಾದರೂ ಏನಿದೆ? ಈ ಮಣ್ಣಿನ ಗಡಿಗೆಗೆ ಕೈ ಹಚ್ಚದೆ ಗಡಿಗೆಗೆ ಧಕ್ಕೆಯಾಗದಂತೆ ನೀರನ್ನು ತೆಗೆಯಬೇಕು. ಗಡಿಗೆಯನ್ನು ಸ್ಥಳದಿಂದ ಕದಲಿಸಬಾರದು. ಅಷ್ಟೇ. ಅದಕ್ಕೆ ಮಂತ್ರಿ, ಪ್ರಶ್ನೆಯೇನೋ ಸರಳವಾಗಿದೆ ಮಹಾರಾಜ, ಆದರೆ ಈವರೆಗೆ ಯಾರಿಗೂ ಮಾಡಿ ತೋರಿಸಲಾಗಲಿಲ್ಲ.
ಮಹಾರಾಜ ಹಾಗೂ ಮಂತ್ರಿ ಮಾತನಾಡುತ್ತಿದ್ದಾಗ ರಾಜ್ಕುಮಾರಿ ಅಲ್ಲಿಗೆ ತನ್ನ ಗೆಳತಿಯರೊಂದಿಗೆ ಬಂದಳು. ಅಪ್ಪಾಜಿ, ನಾವಿಂದು ನಗರ ಪರಿಭ್ರಮಣೆ ಮಾಡಲು ಹೋಗುತ್ತೇವೆ ಎಂದಳು. ಅದಕ್ಕೆ ಮಹಾರಾಜ, ಸರಿ ಮಗಳೇ, ಯಾರಿಗೂ ತೊಂದರೆ ಕೊಡಬೇಡ. ನನ್ನೆಯ ತನಕ ಯಾವುದೇ ತರಹದ ತಕರಾರು ಬರಬಾರದು. ರಾಜ್ಕುಮಾರಿ ನಗುತ್ತಾ, ಇಲ್ಲ ಇಲ್ಲ, ನಾವು ಜನರ ಕಷ್ಟ ಸುಖ ವಿಚಾರಿಸುತ್ತೇವೆ ಎಂದಳು. ರಥದಲ್ಲಿ ಹೊರಟ ರಾಜ್ಕುಮಾರಿ ಇಂದು ಯಾರನ್ನಾದರೂ ಗೋಳುಹುಯ್ದುಕೊಳ್ಳುವ ಮನಸ್ಸಾಗುತ್ತಿದೆ ಎಂದು ತನ್ನ ಗೆಳತಿಯರಿಗೆ ಹೇಳಿದಳು. ಅದಕ್ಕೆ ಗೆಳತಿಯರು, ರಾಜ್ಕುಮಾರಿ ಯಾರಾದರೂ ಕುರಿ ಸಿಗಬಹುದು ನೋಡೋಣ ಎಂದರು. ರಾಜ್ಕುಮಾರಿ ಸಖಿಯರಿಗೆ, ನೋಡಿ ಜನ ಹೇಗೆ ಯೋಚನೆಯಲ್ಲಿ ಕುಳಿತಿದ್ದಾರೆ. ಅವಶ್ಯವಾಗಿ ಮಹಾರಾಜರ ಪಣದ ಬಗ್ಗೆ ಯೋಚಿಸುತ್ತಿರಬಹುದು. ಅಷ್ಟರಲ್ಲಿ ಓರ್ವ ಸಖಿ, ಅಲ್ಲಿ ನೋಡು, ಯಾರೋ ಒಬ್ಬ ಹೊಸಬ ಬರುತ್ತಿದ್ದಾನೆ ಎಂದಳು. ಎದುರುಗಡೆಯಿಂದ ಸುವೀರ ಬರುತ್ತಿದ್ದ. ರಾಜ್ಕುಮಾರಿ ಆತನನ್ನು ಕಂಡು, ಹೇ ಯುವಕನೇ, ಬಾ ಇಲ್ಲಿ ಎಂದು ಕರೆದಳು. ಸುವೀರ ಆಕೆಗೆ, ಏನು ಹೇಳು, ನನ್ನಿಂದೇನಾಗಬೇಕಿದೆ ಎಂದ. ಅದಕ್ಕೆ ರಾಜ್ಕುಮಾರಿ, ನಾನಾರೆಂದು ಗೊತ್ತಿಲ್ಲವೇ ಎಂದಳು. ಸುವೀರ ಸೌಮ್ಯವಾಗಿ, ನನಗೆ ತಿಳಿಯದು ಎಂದ. ಆಗ ಸಖಿಯರು, ರಾಜ್ಕುಮಾರಿ, ಈತ ನಿಮ್ಮ ಅಪಮಾನ ಮಾಡುತ್ತಿದ್ದಾನೆ, ಈತನನ್ನು ಶಿಕ್ಷಿಸಬೇಕು ಎಂದರು. ಅಷ್ಟರಲ್ಲಿಯೇ ರಾಜ್ಕುಮಾರಿಯನ್ನು ನೋಡಿದ ಜನ, ನಡೆಯಿರಿ, ಇಂದು ಆಕೆ ಹೊಸ ಅಮಾಯಕನನ್ನು ಹಿಡಿದಿದ್ದಾಳೆ, ನಾವಿಲ್ಲಿದ್ದರೆ ನಮಗೆ ತೊಂದರೆಯಾದೀತು ಎಂದು ಓಡಿಹೋದರು. ರಾಜ್ಕುಮಾರಿ ಸುವೀರನಿಗೆ, ನೋಡು, ನೀನು ನನ್ನನ್ನು ಅಪಮಾನಿಸಿರುವೆ, ನನ್ನ ಕ್ರೋಧದಿಂದ ಪಾರಾಗಬೇಕಾದರೆ ನಾನು ಹೇಳಿದಂತೆ ಮಾಡು. ನೋಡಲ್ಲಿ, ಆ ಮರದಡಿ ಒಂದು ಹಗ್ಗವಿದೆ, ಅದನ್ನ ಕಟ್ಟಿಕೊಂಡು ಮರದಿಂದ ತಲೆಕೆಳಗಾಗಿ ನೇತಾಡು ಎಂದಳು. ಸುವೀರ ಇದಕ್ಕೇನು ಮಾಡಬೇಕೆಂದು ಯೋಚಿಸುತ್ತಿರುವಾಗ ಋಷಿಗಳು ಹೇಳಿದ ಮಾತು ನೆನಪಾಯಿತು. ನಮಗಿಂತ ನಮ್ಮ ಎದುರಿನ ಮನುಷ್ಯ ಬಲಿಷ್ಠನಾಗಿದ್ದರೆ ತಲೆ ತಗ್ಗಿಸುವುದರಲ್ಲಿಯೇ ಹಿತವಿದೆ. ಸರಿಯೆಂದು ಸುವೀರ ಹಗ್ಗವನ್ನು ಕಟ್ಟಿಕೊಂಡು ಮರದಿಂದ ತಲೆ ಕೆಳಗಾಗಿ ನೇತಾಡತೊಡಗಿದ. ಆಗ ರಾಜ್ಕುಮಾರಿ ಕೋಲಿನಿಂದ ಆತನನ್ನು ಹೊಡೆಯತೊಡಗಿದಳು. ಸುವೀರನಿಗೆ ನೋವಾದರೂ ಸಹಿಸಿಕೊಂಡ. ಅಕಸ್ಮಾತ್ತಾಗಿ ಅಲ್ಲಿಗೆ ಅರಸ ಬಂದ. ಅರಸನನ್ನು ಕಂಡು ಸಖಿಯರ ನಗು ಮಾಯವಾಯಿತು. ರಾಜ್ಕುಮಾರಿಯ ಕೈಯಿಂದ ಕೋಲು ಜಾರಿತು. ಮಹಾರಾಜ, ಇದೇನಾಗುತ್ತಿದೆ ಎಂದು ಕೇಳಿದಾಗ ರಾಜ್ಕುಮಾರಿ, ನಿಮ್ಮನ್ನು ಹಾಗೂ ನಿಮ್ಮ ಪಣವನ್ನು ತಮಾಷೆ ಮಾಡುತ್ತಿದ್ದ ಈ ರಾಜ್ಯದ ರಾಜ ಎಂತಹ ಮೂರ್ಖ, ಮಡಕೆಯ ಪರೀಕ್ಷೆ? ಇದನ್ನು ನಾನು 2 ಕ್ಷಣದಲ್ಲಿ ಪರಿಹರಿಸಬಲ್ಲೆ ಎನ್ನುತ್ತಿದ್ದ, ಆದ್ದರಿಂದ ಶಿಕ್ಷಿಸುತ್ತಿದ್ದೆ ಎಂದಳು. ರಾಜ್ಕುಮಾರಿಯ ಮಾತಿಗೆ ಸಖಿಯರು ಹೂಗುಟ್ಟಿದರು. ಸುವೀರ, ಮಹಾರಾಜ, ಇದು ಅಪ್ಪಟ ಸುಳ್ಳು, ನನಗೆ ಇಲ್ಲಿಯ ಪಣದ ಬಗ್ಗೆ ಏನೇನೂ ಗೊತ್ತಿಲ್ಲ, ನಾನಿಲ್ಲಿಗೆ ಹೊಸಬ ಎಂದು ಪರಿಪರಿಯಾಗಿ ಹೇಳಿದರು. ರಾಜ ಕೇಳಲಿಲ್ಲ. ರಾಜನೆಂದ, ನೋಡು, ನಿನಗೀಗ ಎರಡೇ ಮಾರ್ಗಗಳಿವೆ, ಒಂದು ಈ ಪಣಕ್ಕೆ ಉತ್ತರ, ಇಲ್ಲ ನಿನ್ನ ತಲೆದಂಡ. ಅರಮನೆಯಲ್ಲಿ ಸುವೀರನಿಗೆ ಮಡಕೆಯನ್ನು ತೋರಿಸಿ ಅರಸ ಹೇಳಿದ, ನಮ್ಮ ಪಣವಿಷ್ಟೇ. ಇದನ್ನು ಕೈಯಿಂದ ಮುಟ್ಟದೆ ಇದರಲ್ಲಿರುವ ನೀರನ್ನು ಖಾಲಿ ಮಾಡಬೇಕು. ಮಡಕೆಗೆ ಹಾನಿಯಾಗಬಾರದು. ನೀರನ್ನು ಕೊಳವೆಯಿಂದ ಕುಡಿಯಬಾರದ. ಸುವೀರ ಮಡಕೆಯನ್ನು ಲಕ್ಷ್ಯವಿಟ್ಟು ನೋಡಿದ. ಅದರಲ್ಲಿ ಅರ್ಧದಷ್ಟು ನೀರಿತ್ತು. ಅವನಿಗೆ ಋಷಿಗಳು ಹೇಳಿದ ಮಾತು ನೆನಪಾಯಿತು. ಯಾವುದಾದರೂ ವಸ್ತುವನ್ನು ತೆಗೆಯಲು ಆಗದಿದ್ದರೆ ಅದರಲ್ಲಿ ಏನನ್ನಾದರೂ ಹಾಕು. ಸುತ್ತ ನೋಡಿದಾಗ ಅವನಿಗೆ ರಸಗುಲ್ಲೆ ಇಟ್ಟಿದ್ದ ಪಾತ್ರೆ ಕಾಣಿಸಿತು.
ಅದರಲ್ಲಿ ಸಿಹಿಯಾದ ಪಾಕವಿತ್ತು. ಸುವೀರ ಮಹಾರಾಜನಿಗೆ, ಮಹಾರಾಜ, ನಾನು ಈ ಪಾತ್ರೆಯನ್ನು ತೆಗೆದುಕೊಳ್ಳಬಹುದೇ ಎಂದು ಕೇಳಿದ. ಮಹಾರಾಜ ಅದಕ್ಕೆ ಒಪ್ಪಿಗೆ ಸೂಚಿಸಿದಾಗ ಸುವೀರ ರಸಗುಲ್ಲೆಯ ಪಾತ್ರದಲ್ಲಿದ್ದ ಎಲ್ಲ ಪಾಕವನ್ನು ಮಡಕೆಯಲ್ಲಿ ಹಾಕಿದ. ಅದು ಪಾಕದಿಂದ ತುಂಬಲು ಒಂದೆರಡು ಹನಿಗಳ ಹೊರಗೆ ಚೆಲ್ಲಿದ. ಅದರ ವಾಸನೆಯಿಂದ ನೂರಾರು ಇರುವೆಗಳು ಬಂದು ಮುತ್ತಿದವು. ಪಾಕದೊಂದಿಗೆ ನೀರನ್ನು ಖಾಲಿ ಮಾಡಿದವು. ಇದನ್ನು ಕಂಡು ಮಹಾರಾಜನಿಗೆ ಸಂತೋಷವಾಯಿತು. ಆತ ಸಂತೋಷದಿಂದ, ಬೇಷ್, ನೀನು ಬುದ್ಧಿವಂತನಾಗಿರುವೆ. ಇಂದಿನಿಂದ ನೀನು ನನ್ನ ಮುಖ್ಯ ಸಲಹೆಗಾರನಾಗಿ ನಿಯಮಿಸುತ್ತೇನೆ. ನೀನು ಉಳಿದುಕೊಳ್ಳಲು ಅರಮನೆಯಲ್ಲಿ ವ್ಯವಸ್ಥೆ ಮಾಡಲಾಗುವುದು ಎಂದ. ಸಲಹೆಗಾರ ಕೆಲಸಕ್ಕೆ ಒಪ್ಪಿದ ಸುವೀರ, ಮಹಾರಾಜ, ನನಗೆ ಸಾಧಾರಣ ಜೀವನ ಶೈಲಿಯ ಅಭ್ಯಾಸವಿದೆ. ನನಗಾಗಿ ಊರಿನಲ್ಲಿ ಒಂದು ಸಣ್ಣ ಮನೆಯ ವ್ಯವಸ್ಥೆ ಮಾಡಿಕೊಡಿ ಸಾಕು. ಮಹಾರಾಜ ಆಯಿತು ಎಂದು ಎಲ್ಲ ವ್ಯವಸ್ಥೆ ಮಾಡಿದ. ಸುವೀರ ಋಷಿಯ ಹಿತವಚನ ನನ್ನನ್ನು ಕಾಪಾಡಿತು ಎಂದುಕೊಂಡ. ಸುವೀರನಿಗೆ ಶಿಕ್ಷೆಯಾಗುವುದೆಂದು ಕಾಯ್ದು ನಿಂತಿದ್ದ ರಾಜ್ಕುಮಾರಿಗೆ ನಿರಾಶೆಯಾಯಿತು. ಸಿಟ್ಟು ಬಂದಿತು. ಆಕೆ ಮಂತ್ರಿಯನ್ನು ಭೇಟಿ ಮಾಡಿ ಈ ಯುವಕನನ್ನು ಪದದಿಂದ ಸರಿಸು ಎಂದು ಹೇಳಿದಳು. ಅದಕ್ಕೆ ಮಂತ್ರಿ, ಅದೇನು ಅಂತಹ ದೊಡ್ಡ ವಿಷಯವಲ್ಲ, ಬಹಳ ಸುಲಭ. ನೀವೇನು ಚಿಂತಿಸಬೇಡಿ ರಾಜ್ಕುಮಾರಿ. ಎಂತಹ ಉಪಾಯ ಮಾಡುತ್ತೇನೆ ಎಂದರೆ ಸ್ವತಃ ರಾಜ ಅವನ ಕತ್ತು ಹಿಡಿದು ರಾಜ್ಯದಿಂದ ಹೊರದಬ್ಬುತ್ತಾನೆ ಎಂದ. ಆದರೆ ಇದಕ್ಕೆ ಅತ್ಯಮೂಲ್ಯವಾದ ವಸ್ತು ಬೇಕಾಗುತ್ತದೆ ಎಂದ. ರಾಜ್ಕುಮಾರಿ ಮುತ್ತು ವಜ್ರ ಬೇಕೇ ಎಂದಳು. ಮಂತ್ರಿ, ಅಲ್ಲ ಅಲ್ಲ ರಾಜ್ಕುಮಾರಿ, ಮಹಾರಾಜರಿಗೆ ಬಹಳ ಪ್ರಿಯವಾದ ಅತ್ಯಮೌಲ್ಯವಾದ ವಸ್ತು ಬೇಕು ಎಂದ. ಕೂಡಲೇ ರಾಜ್ಕುಮಾರಿ, ರಾಜನ ಅಂತಃಪುರದಲ್ಲಿ ಆನೆಯ ಮೂರ್ತಿಯಿದೆ. ಅದು 1000 ವರ್ಷ ಹಳೆಯದು. ಅದನ್ನು ಆ ಸ್ಥಳದಿಂದ ಒಮ್ಮೆಯೂ ಕದಲಿಸಿಲ್ಲ. ಅದರ ಮೇಲೆ ಮಹಾರಾಜರಿಗೆ ಬಹಳ ಅಭಿಮಾನವೆಂದಳು. ಆದರೆ ಅದನ್ನೇನು ಮಾಡುವಿರಿ ಎಂದು ರಾಜ್ಕುಮಾರಿ ಕೇಳಿದಳು. ಅದಕ್ಕೆ ಮಂತ್ರಿ, ಏನಿಲ್ಲ, ನಾನದನ್ನು ಒಯ್ದು ಸುವೀರನ ಮನೆಯಲ್ಲಿ ಇಡುತ್ತೇನೆ. ಮಹಾರಾಜರು ಅದು ಇಲ್ಲದ್ದು ಕಂಡು ಹುಡುಕಲು ಆದೇಶ ನೀಡುವರು. ನಾನವರನ್ನು ಉಪಾಯದಿಂದ ಸುವೀರನ ಮನೆಗೆ ಕರೆದೊಯ್ಯುತ್ತೇನೆ. ಅಲ್ಲಿ ಮೂರ್ತಿಯನ್ನು ನೋಡಿ ಕೋಪದಿಂದ ಶೂಲಕ್ಕೆ ಏರಿಸುವರು ಎಂದ. ರಾಜ್ಕುಮಾರಿ ತಲೆಯಾಡಿಸುತ್ತಾ, ಈ ವಿಷಯ ಯಾರಿಗೂ ಹೇಳಬಾರದು, ಇಲ್ಲದಿದ್ದರೆ ನಿನ್ನ ತಲೆ ತೆಗೆಯುತ್ತೇನೆ ಎಂದಳು. ಮಂತ್ರಿ ಮಹಾರಾಜನ ಕೋಣೆಯಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಇದೇ ಸಮಯವೆಂದು ಕೂಡಲೇ ಆನೆಯನ್ನು ತೆಗೆದುಕೊಂಡು ಹೊರಟ. ರಾತ್ರಿಯಾಗಿತ್ತು. ಈಗ ಸುವೀರನನ್ನು ಯಾರೂ ಕಾಪಾಡಲಾರರು ಎಂದುಕೊಳ್ಳುತ್ತಾ ನಡೆದ. ಇತ್ತ ಸುವೀರ ಮಲಗುವ ವ್ಯವಸ್ಥೆ ಮಾಡಿಕೊಳ್ಳುತ್ತಿದ್ದ. ಆಗ ಅವನಿಗೆ ಋಷಿಗಳು ಹೇಳಿದ ಮಾತು ನೆನಪಾಯಿತು. ಹೊಸ ಜಾಗದಲ್ಲಿ ಮಲಗುವುದಾದರೆ ಹಾಸಿಗೆ ಕೆಳಗೆ ಮಲಗು. ಸುವೀರ ನನಗೆ ಇದು ಅರ್ಥವಾಗಲಿಲ್ಲ, ಆದರೂ ಇರಲಿ ಋಷಿಗಳು ಹೇಳಿದ್ದಾರೆ ಎಂದು ಹಾಸಿಗೆಯ ಮೇಲೆ ಮಲಗದೆ ಮಂಚ ಕೆಳಗೆ ಮಲಗಿದ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದ ಮಂತ್ರಿ ಯಾರೂ ಕಾಣದಿರಲು ಕಿಟಕಿಯ ಪಕ್ಕದಲ್ಲಿದ್ದ ಮಂಚದ ಮೇಲೆ ಆನೆಯನ್ನಿಟ್ಟು ಹೊರಟು ಹೋದ.
ನಾಳೆ ಬೆಳಗ್ಗೆ ಮಹಾರಾಜರು ಇದನ್ನು ಕಂಡು ಸರಿಯಾದ ಶಿಕ್ಷೆ ವಿಧಿಸುವರೆನ್ನುತ್ತ ಸಾಗಿದ. ಆತ ಮನೆ ಮುಟ್ಟುವ ಹೊತ್ತಿಗೆ ತಡರಾತ್ರಿಯಾಗಿತ್ತು. ಪತ್ನಿ ಇಂದು ಇಷ್ಟೇಕೆ ತಡವಾಯಿತು ಎಂದು ಕೇಳಿದಳು. ಮಂತ್ರಿ ಕೂಡಲೇ ಆನೆಯ ವಿಷಯ ಹೇಳತೊಡಗಿದ. ರಾಜ್ಕುಮಾರಿಯ ಮಾತು ನೆನಪಾಗಿ ಏನಿಲ್ಲ ಎಂದು ಮಾತು ಹಾರಿಸಿದ. ಪತ್ನಿ ಅದೇನು ಆನೆ ಮೂರ್ತಿಯ ವಿಷಯವೆಂದು ಕೇಳಿದಳು. ಮಂತ್ರಿ ಮಾತು ಬದಲಿಸುತ್ತ ನಿನಗಾಗಿ ಒಂದು ಸುಂದರ ಬೆಲೆ ಬಾಳುವ ಆನೆಯ ಮೂರ್ತಿ ತರುತ್ತಿದ್ದೆ. ಆದರೆ ದಾರಿಯಲ್ಲಿ ಏನನ್ನೋ ಎಡವಿದಾಗ ಎಲ್ಲಿಯೋ ಬಿದ್ದು ಹೋಯಿತು, ಕತ್ತಲೆಯಲ್ಲಿ ಸಿಗಲಿಲ್ಲವೆಂದ. ಇತ್ತ ಮಹಾರಾಜನಿಗೆ ಆನೆಯ ಮೂರ್ತಿ ಕಾಣಿಸದಿದ್ದಾಗ ಕೋಪದಿಂದ ಕೆಂಡಾಮಂಡಲವಾದ. ಕೂಡಲೇ ಮಂತ್ರಿಯನ್ನು ಕರೆಸಿ ವಿಷಯ ತಿಳಿಸಿದ. ಮಂತ್ರಿ ಮಹಾರಾಜ, ಇಷ್ಟು ದಿವಸ ಯಾರೂ ಅದಕ್ಕೆ ಕೈ ಹಚ್ಚಿಲ್ಲ, ಇದು ಯಾರದೋ ಹೊಸಬರದೇ ಕೆಲಸವಿರಬಹುದು ಎಂದ. ಅದಕ್ಕೆ ಮಹಾರಾಜ, ಏನು ಹಾಗೆಂದರೆ ಸುವೀರನೊಬ್ಬನೇ ಇಲ್ಲಿಗೆ ಹೊಸಬ. ಮಂತ್ರಿ ಕೂಡಲೇ ಮಹಾರಾಜ, ನನಗೆ ಇದು ಆತನದೇ ಕೆಲಸ ಇರಬಹುದೆಂಬ ಸಂಶಯ. ನೋಡಿ, ಆತನಿನ್ನೂ ದರ್ಬಾರಿಗೆ ಬಂದಿಲ್ಲ, ಅದನ್ನು ಆತ ಮನೆಯಲ್ಲಿ ಬಚ್ಚಿಡುತ್ತಿರಬಹುದು. ಅದಕ್ಕೆ ತಡವಾಗಿದೆ. ಮಂತ್ರಿಯ ಮಾತಿಗೆ ಮಹಾರಾಜ ಹಾಗೇನಾದರೂ ಆದರೆ ಆತನನ್ನು ಅಲ್ಲಿಯೇ ಶೂಲಕ್ಕೆ ಏರಿಸುತ್ತೇನೆ ಎಂದ. ಇತ್ತ ಸುವೀರ ಬೆಳಗಾಗೆದ್ದು ನೋಡಿದಾಗ ಮಂಚದ ಮೇಲೆ ಆನೆಯ ಮೂರ್ತಿಯಿತ್ತು. ಇದೆಲ್ಲಿಂದ ಬಂತು ಎಂದು ಯೋಚಿಸುತ್ತಿದ್ದಾಗ ಋಷಿಗಳ ಮಾತು ನೆನಪಾಯಿತು. ಯಾವುದೇ ಗೊತ್ತಿಲ್ಲದವರಿಂದ ಗೊತ್ತಿಲ್ಲದ ವಸ್ತು ಬಂದರೆ ಅದನ್ನು ಸೂರ್ಯಾಸ್ತದವರೆಗೆ ಇಟ್ಟು ಕೊಳ್ಳಬಾರದು, ತಕ್ಷಣವೇ ಮುಂದೆ ಸಾಗಿಸಬೇಕು. ಇಲ್ಲದಿದ್ದರೆ ಅದೇ ವಿಷವಾಗುತ್ತದೆ. ಸುವೀರ ರಾಜಸಭೆಗೆ ಹೋಗಲು ಇನ್ನೂ ಸಮಯವಿದೆ, ನಾನಿದನ್ನು ಯಾರಿಗಾದರೂ ದಾನ ಕೊಡುತ್ತೇನೆ ಎಂದು ಅದನ್ನು ತೆಗೆದುಕೊಂಡು ಹೊರಟ. ದಾರಿಯಲ್ಲಿ ಒಂದು ದೇವಸ್ಥಾನದ ಎದುರು ಒಬ್ಬ ವಯಸ್ಸಾದ ಭಿಕ್ಷುಕ ಕುಳಿತಿದ್ದ. ಸುವೀರ ಅವನಿಗೆ ಆನೆಯನ್ನು ಕೊಡುತ್ತಾ, ನೋಡು, ಇದು ಬಹಳ ಬೆಲೆ ಬಾಳುವಂತದ್ದು. ಇದನ್ನು ಮಾರಿದರೆ ನಿನಗೆ ಸಾಕಷ್ಟು ಹಣ ಬರುತ್ತದೆ. ಅದರಿಂದ ಕೆಲ ಸಮಯ ಆರಾಮವಾಗಿರಬಹುದು ಎಂದ. ಭಿಕ್ಷುಕ ಅದನ್ನು ಸ್ವೀಕರಿಸಿ ತನ್ನ ಬಳಿ ಇಟ್ಟುಕೊಂಡ. ಇನ್ನು ಮನೆಯಲ್ಲಿ ಏನಾದರೂ ಉಪಹಾರ ಮಾಡಿಕೊಂಡು ಹೋಗೋಣವೆಂದು ಮನೆಗೆ ಮರಳಿದ. ಆದರೆ ಗುಡಿಗೆ ಬಂದ ಮತ್ತೊಬ್ಬ ವ್ಯಕ್ತಿಯು ಆನೆಯನ್ನು ಕಂಡು ಅದನ್ನೇಕೆ ಇಟ್ಟುಕೊಂಡು ಕುಳಿತಿರುವೆ ಎಂದಾಗ ಭಿಕ್ಷುಕ ವಿಷಯ ತಿಳಿಸಿದ. ಅದಕ್ಕೆ ಆ ವ್ಯಕ್ತಿ ನೆಗಾಡುತ್ತಾ, ಇದೇನು ಬೆಲೆ ಬಾಳುವಂತಾದ್ದಲ್ಲ, ಇದಕ್ಕೆ ಕವಡೆ ಕಾಸು ಸಿಗುವುದಿಲ್ಲ. ಯಾರೋ ನಿನಗೆ ತಮಾಷೆ ಮಾಡಿದ್ದಾರೆ ಎಂದಾಗ ಭಿಕ್ಷುಕ ಕೋಪದಿಂದ ಇಂತಹ ಜನರು ಇರುತ್ತಾರೆ ಎನ್ನುತ್ತಾ ಅದನ್ನು ಗುಡಿಯ ಹಿಂದಿನ ಗೋಡೆಯ ಆಚೆ ಎಸೆದುಬಿಟ್ಟ. ಈ ಕಡೆ ಮಹಾರಾಜ ಮಂತ್ರಿಯ ಮಾತಿನಂತೆ ಸೇವಕರೊಂದಿಗೆ ಸುವೀರನ ಮನೆಗೆ ಬಂದ. ಮನೆಗೆ ಬಂದ ಮಹಾರಾಜನನ್ನು ಕಂಡು ಸುವೀರ ಸ್ವಾಗತಿಸಿದ. ಇದೇನು ಮಹಾರಾಜ, ಇತ್ತ ಕಡೆ ಬಂದಿದ್ದೀರಿ ಎಂದು ಕೇಳಿದ. ಅದಕ್ಕೆ ಮಹಾರಾಜ ಕೋಪದಿಂದ, ಇದೆಂತಹ ದುಸ್ಸಾಹಸ ನಿನ್ನದು, ನೀನು ಮಾಡಿದ್ದು ಸರಿಯಲ್ಲ. ಅದಕ್ಕೆ ಸುವೀರ, ಕ್ಷಮಿಸಿ ಮಹಾರಾಜ, ನನಗೆ ನೀವು ಹೇಳಿದ್ದು ತಿಳಿಯಲಿಲ್ಲವೆಂದಾಗ ಮಂತ್ರಿ, ಆಹಾಹಾಹ, ಏನು ಗೊತ್ತಿಲ್ಲದವರಂತೆ ನಾಟಕವಾಡಬೇಡ. ನೋಡಿ ಮಹಾರಾಜ ಹೇಗೆ ನಾಟಕವಾಡುತ್ತಿದ್ದಾನೆ ಎಂದ.
ಮಹಾರಾಜ ಕೂಡಲೇ ಮನೆಯನ್ನು ಶೋಧಿಸಲು ಸೇವಕರಿಗೆ ಹೇಳಿದ. ಮನೆಯ ಮೂಲೆ ಮೂಲೆಯನ್ನು ಶೋಧಿಸಿದ ಅವರು ಬಂದು ಮಹಾರಾಜ, ಎಲ್ಲಿಯೂ ನಮಗೆ ಆನೆಯ ಮೂರ್ತಿ ಕಾಣಿಸಲಿಲ್ಲವೆಂದರು. ಸುವೀರನಿಗೆ ಋಷಿಗಳು ಹೇಳಿದ ಮಾತು ನೆನಪಾಯಿತು. ಯಾವುದೇ ವಿಷಯದ ಜ್ಞಾನವಿಲ್ಲದಿದ್ದರೆ ಸುಮ್ಮನಿರುವುದೇ ಲೇಸು. ಸರಿಯಾದ ಸಮಯಕ್ಕೆ ನಿನ್ನ ಮಾತು ಹೇಳು. ಸೇವಕರ ಮಾತು ಕೇಳಿ ಮಂತ್ರಿ ಮಹಾರಾಜ ಈತ ಆ ಮೂರ್ತಿಯನ್ನು ಮಾರಿರಬಹುದು ಎಂದು ದೂಷಿಸುತ್ತಾ, ನನಗೆ ಸಂಪೂರ್ಣ ವಿಶ್ವಾಸವಿದೆ, ಈ ಕಾರ್ಯ ಈತನೇ ಮಾಡಿದ್ದಾನೆಂದು ಒತ್ತಾಯಪೂರ್ವಕವಾಗಿ ಹೇಳಿದ. ಅದಕ್ಕೆ ಮಹಾರಾಜ, ಮಂತ್ರಿ, ನನಗೆ ನಿಮ್ಮ ಮಾತಿನ ಮೇಲೆ ಸಂಶಯ ಬರುತ್ತಿದೆ. ನೀವೇ ಏಕೆ ಈ ಕೆಲಸ ಮಾಡಿ ಸುವೀರನ ಮೇಲೆ ಹಾಕಿರಬಾರದು ಎಂದ. ಮಂತ್ರಿ ಕೂಡಲೇ ಇಲ್ಲ ಇಲ್ಲ ಮಹಾರಾಜ, ನಾನೇಕೆ ಸುಳ್ಳು ಹೇಳುವೆ, ನಿಮಗೆ ಸಂಶಯವೆನಿಸಿದರೆ ನನ್ನ ಮನೆಯನ್ನು ಶೋಧಿಸಿ ನೋಡಿರಿ, ನಡೆಯಿರಿ, ಈ ಕೂಡಲೇ ಹೋಗೋಣ ಎಂದು ಕರೆದುಕೊಂಡು ಬಂದ. ಎಲ್ಲರೂ ಮನೆಗೆ ಬಂದಾಗ ಆನೆಯು ಮಂತ್ರಿಯ ಮನೆಯ ಮೇಜಿನ ಮೇಲಿತ್ತು. ಅದನ್ನು ಕಂಡು ಮಂತ್ರಿಯ ಮುಖಚರ್ಯೆ ಬದಲಾಯಿತು. ಈ ಮೂರ್ತಿ ಇಲ್ಲಿಗೆ ಹೇಗೆ ಬಂದಿತು ಎಂದ. ಅದಕ್ಕೆ ಆತನ ಪತ್ನಿ, ನಿನ್ನೆ ನೀವು ಹೇಳಿದಿರಲ್ಲ, ಕೊಂಡು ತರುತ್ತಿದ್ದ ಆನೆಯ ಮೂರ್ತಿ ಕೈಯಿಂದ ಎಲ್ಲಿಯೋ ಜಾರಿ ಹೋಯಿತು ಎಂದು. ಅದೇ ಮೂರ್ತಿ ಇದು. ನಾನು ಉದ್ಯಾನದಲ್ಲಿ ಹೂವುಗಳ ಕೀಳಲು ಹೋದಾಗ ಅಲ್ಲಿ ಸಿಕ್ಕಿತು ಎಂದಳು. ಯೋಗಾಯೋಗದಿಂದ ಮಂತ್ರಿಯ ಉದ್ಯಾನ ದೇವಸ್ಥಾನಕ್ಕೆ ಹೊಂದಿಕೊಂಡಿತ್ತು. ಭಿಕ್ಷುಕ ಎಸೆದ ಮೂರ್ತಿ ಮಂತ್ರಿಯ ಉದ್ಯಾನದಲ್ಲಿ ಬಿದ್ದಿತ್ತು. ಅದನ್ನಾತನ ಪತ್ನಿ ತಂದಿದ್ದಳು. ಈ ಮಾತು ಕೇಳಿ ಮಹಾರಾಜ ಕೋಪದಿಂದ ತನ್ನ ಸೇವಕರಿಗೆ ಈ ಮಂತ್ರಿಯನ್ನು ಬಂಧಿಸಿ ಕಾರಾಗೃಹಕ್ಕೆ ತಳ್ಳಿ ಎಂದು ಹೇಳಿದ. ಸೈನಿಕರು ಕೂಡಲೇ ಮಂತ್ರಿಯನ್ನು ಕಾರಾಗೃಹಕ್ಕೆ ಹಾಕಿದರು. ಮಂತ್ರಿ, ನಾನು ಇದೇನನ್ನು ಮಾಡಿಕೊಂಡೆ? ಮಹಾರಾಜರಿಗೆ ನಿಜ ಹೇಳಿದರೆ ರಾಜ್ಕುಮಾರಿ ನನ್ನ ತಲೆ ತೆಗೆಯುತ್ತಾಳೆ. ಹೇಳದಿದ್ದರೆ ಮಹಾರಾಜರ ಶಿಕ್ಷೆ ಎದುರಿಸಬೇಕು ಎಂದು ಪರಿತಪಿಸತೊಡಗಿದ. ಇದರಿಂದ ನಿರಾಶಳಾದ ರಾಜ್ಕುಮಾರಿ ತನ್ನ ಗೆಳತಿಯರಿಗೆ ಹೇಳಿದಳು, ನೋಡಿ ನಾವು ಎಂತಹ ಷಡ್ಯಂತ್ರ ರಚಿಸಿದೆವು, ಆದರೂ ಈತ ಬದುಕುಳಿದ. ಏನಾದರೂ ಮಾಡಲೇಬೇಕು. ಅದಕ್ಕೆ ಗೆಳತಿಯರು ಹೂಗುಟ್ಟಿದರು. ಸುನಯನ ಎಂಬಾಕೆ, ಚಿಂತಿಸಬೇಡ ರಾಜ್ಕುಮಾರಿ. ಸುವೀರ ಬಹಳ ಒಳ್ಳೆಯ ಮನುಷ್ಯ. ನಾವು ಒಂದು ವಿಷಸರ್ಪವನ್ನು ಗಾಯಗೊಳಿಸಿ ಅವನು ಮನೆಗೆ ಹೋಗುವ ದಾರಿಯಲ್ಲಿ ಚೆಲ್ಲಿಬಿಡೋಣ. ಅದನ್ನು ಕಂಡು ಆತ ಆ ಸರ್ಪಕ್ಕೆ ಸಹಾಯ ಮಾಡಲು ನಿಂತಾಗ ನಾನವನ ಮೇಲೆ ವಿಷ ಲೇಪಿಸಿದ ಬಾಣ ಬಿಡುತ್ತೇನೆ. ಬಾಣ ತಗುಲಿದ ಕೂಡಲೇ ಸುವೀರ ಸಾಯುತ್ತಾನೆ. ಈ ಮಾತಿಗೆ ರಾಜ್ಕುಮಾರಿ ಖುಷಿಯಿಂದ ಸರಿ, ಹಾಗೆಯೇ ಮಾಡು ಎಂದಳು. ಯೋಜನೆಯಂತೆ ಸುನಯನ ಒಂದು ಹಾವನ್ನು ಗಾಯಗೊಳಿಸಿ ಸುವೀರ ಮನೆಗೆ ಹಿಂತಿರುಗುವ ಸಮಯದಲ್ಲಿ ಅವನ ಮಾರ್ಗದಲ್ಲಿಟ್ಟಳು. ತಾನು ಒಂದು ಮರದ ಹಿಂದೆ ಅವಿತುಕೊಂಡು ಸುವೀರನ ದಾರಿ ಕಾಯತೊಡಗಿದಳು. ಆದರೆ ಭಗವಂತನ ಇಚ್ಛೆ ಬೇರೆಯೇ ಇತ್ತು. ಸುವೀರ ಮನೆಗೆ ಮರಳುತ್ತಿದ್ದಾಗ ದಾರಿಯಲ್ಲಿ ಗಾಯಗೊಂಡಿದ್ದ ಸರ್ಪವನ್ನು ಕಂಡು, ಇದೊಂದು ವಿಷಸರ್ಪ ಗಾಯಗೊಂಡಿದೆ, ಚಿಂತೆಯಿಲ್ಲ, ನನಗೆ ಸರ್ಪ ಹಿಡಿಯಲು ಬರುತ್ತದೆ. ಇದನ್ನು ಜೋಪಾನವಾಗಿ ಹಿಡಿದು ಔಷಧೋಪಚಾರ ಮಾಡುತ್ತೇನೆ ಎಂದು ಅದನ್ನು ಹಿಡಿದು ಮನೆಯ ಕಡೆಗೆ ಹೊರಟ. ಇತ್ತ ಸುವೀರನ ದಾರಿ ಕಾಯುತ್ತಾ ನಿಂತಿದ್ದ ಸುನಯನ ಗುರಿಯಿಟ್ಟು ಬಾಣವನ್ನು ಬಿಟ್ಟಳು. ದೈವೇಚ್ಛೆಯಂತೆ ಅದೇ ಸಮಯಕ್ಕೆ ಸರ್ಪ ತನ್ನ ಬಾಲ ಅಲುಗಾಡಿಸಿತು. ಆಗ ಬಾಣ ಆ ಸರ್ಪಕ್ಕೆ ಬಡಿಯಿತು. ಇದನ್ನು ಕಂಡು ಸುವೀರ ಯಾರೋ ತನ್ನನ್ನು ಕೊಲ್ಲಲು ಯತ್ನಿಸುತ್ತಿದ್ದಾರೆಂದುಕೊಂಡು ತನ್ನ ಮನೆಯತ್ತ ಓಡಿದ.
ತನ್ನ ಪ್ರಯತ್ನ ವ್ಯರ್ಥವಾದದ್ದನ್ನು ಕಂಡು ಸುನಯನ, ಇರಲಿ, ಇಲ್ಲಿ ಪಾರಾಗಿರಬಹುದು. ನಾನು ಅವನ ಮನೆಗೆ ಹೋಗಿ ಅವನ ಹತ್ಯೆ ಮಾಡುತ್ತೇನೆ ಎಂದು ಯೋಚಿಸಿದಳು.